ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸುವ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಸ್ವಾಗತ, ಸುಸ್ವಾಗತ. ಮೂರನೇ ದಿನದ ಕಗ್ಗ ವಾಚನವನ್ನು ಸಮರ್ಪಣೆ ಮಾಡುತ್ತಿದ್ದೇನೆ. ಕಗ್ಗ ವಾಚನದ ಸಂಖ್ಯೆ ನೂರ ಮೂವತ್ತ ಒಂಬತ್ತು. ಸತತ ಕೃಷಿ ಪ್ರಕೃತಿ ಎಂಬುದರ ಬಗ್ಗೆ ವಾಚನವನ್ನು ಮಾಡುತ್ತಿದ್ದೇನೆ. ಸೃಷ್ಟಿಕತೆ ಕಟ್ಟುಕತೆ ವಿಲಯ ಕತೆ ಬರಿಯ ಕತೆ, ಹುಟ್ಟು ಸಾವುಗಳೊಂದೇ ಪುರಳಿ ನೆರಡು ದಶೆ, ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ, ಸತ್ಯ ಜಗದಲ್ಲಿ ಕಾಣೋ ಮಂಕುತಿಮ್ಮ, ಸತ್ಯ ಜನದಲ್ಲಿ ಕಾಣೋ ಮಂಕುತಿಮ್ಮ, ಸತ್ಯ ಜನದಲ್ಲಿ ಕಾಣೋ ಮಂಕುತಿಮ್ಮ. ಇವತ್ತು ಸೃಷ್ಟಿಯಾಯಿತು, ನಾಳೆ ಲಯವಾಗುತ್ತದೆ ಎಂಬ ವಿಚಾರಗಳು ಋಷಿಮುನಿಗಳು ಜನಸಾಮಾನ್ಯರಿಗೆ ಸುಲಭವಾಗಿ ಹೇಳುವುದಕ್ಕಾಗಿ ಹೆಣೆದಿರುವ ಕತೆ ಹುಟ್ಟು ಮತ್ತು ಸಾವುಗಳು. ಪರಬ್ರಹ್ಮನ ಒಂದು ಸಾರದ ಎರಡು ದಶೆ ಅಷ್ಟೇ. ಆ ವಸ್ತು ಎಂದೆಂದಿಗೂ ಇತ್ತು ಮತ್ತು ಇರುತ್ತದೆ ಸಹ. ಅದು ನಿರಂತರವಾಗಿ ಪರಿವರ್ತನೆಯಾಗಿ ತನ್ನ ತನ್ನ ಚೈತನ್ಯವನ್ನು ಈ ಜಗತ್ತಿನಲ್ಲಿ ವಿಜೃಂಭಿಸುವಂತೆ ಮಾಡುವುದೇ ಸತ್ಯ. ನೀನು ಮರುಳ ಮುನಿಯ. ಧನ್ಯವಾದಗಳು.